ಗಾಯ್ಸ್, ನಾ ಒಂದು 3 ತಿಂಗಳೇನ ಆಗಿತ್ತು ಬೈಕ್ ರೈಡ್ ಮಾಡ್ಲಾರ್ದ. ಅದ ಊರಿಗೆ ಅಡ್ಡಾಡಿದೆ, ಅಲ್ಲಿ ಅಡ್ಡಾಡಿದೆ, ಇಲ್ಲಿ ಅಡ್ಡಾಡಿದೆ ಅಂತ ಹೇಳಿ ಭಾಳ ಅಡ್ಡಾಡ್ಬಿಟ್ಟಿದ್ದೆ. 3 ತಿಂಗಳು 4 ತಿಂಗಳಾದ್ಮೇಲೆ ಫಸ್ಟ್ ರೈಡ್ ನಮ್ದು. ಅದಕ್ಕೋಸ್ಕರ ನನ್ನದು, ಅದಕ್ಕೋಸ್ಕರ ನಮ್ಮ ಚಾನೆಲ್ ಬೆಳೆಯಾಕತ್ತಿಲ್ಲ. ಈ ಥರ ಆಗೋದಕ್ಕನ ಕರೆಕ್ಟಾಗಿ ರೈಡಿಂದ ವಿಡಿಯೋ ಹಾಕ್ಕೊಂತಿದ್ರ ಚಾನಲ್ ಬೆಳಿತೈತಿ. ಈ ಥರ ಹಾಕಿದೆ ಅಂದ್ರೆ ಎಲ್ಲಿ ಬೆಳಿತೈತಿ? ಓ ಮೈ ಗಾಡ್, ಕಣ್ಣಾಳೆ ಕಣ್ಮಣಿಯಾಚಿ, ನಿನ್ನಮ್ಮ ನಿನ್ನ ಇಂಡಿಕೇಟ್ರ್ ಎಲ್ಲ ಹಚ್ಚಿ. ಯಾವುದು ಕ್ಯಾಮ್ರಾ ಮುಂದೆ ತೋರಿಸಿದ ಯಾವುದು ಜಾಸ್ತಿ ನಂಬಕ್ಕೆ ಹೋಗ್ಬೇಡ್ರಿ. ಎಷ್ಟು ರಿಯಲ್ ಇರ್ತಾವೆ, ಎಷ್ಟು ಫೇಕ್ ಇರ್ತಾವೆ. ಆದ್ರೆ ನಂಗೆ ನಂಬ್ರಿ, ಯಾಕಂದ್ರೆ ನಾ ಫುಲ್ ಫೇಕ್ ತೋರ್ಸಂಗೆ ಇಲ್ಲ ಜೀವನ್ಯಾಗ. ಅದಕ್ಕೋಸ್ಕರ ಹೇಳೋದು.